ಹಾಯ್, ನನ್ನ ಮಾಜಿ ಪ್ರೇಯಸಿ ದೀಪ, ಎಷ್ಟು ಸುಂದರವಾಗಿ ನಡೆಸಿರುವೆ ನಿನ್ನ ಸಂಸಾರವನ್ನು ನಿನ್ನ ಮುದ್ದಾದ ಮಕ್ಕಳೊಂದಿಗೆ. ದೀಪ, ಈ ನಿನ್ನ ಮುದ್ದಾದ ಮಕ್ಕಳು ನಿನ್ನ ಪತಿದೇವ ಆಪದ್ ಬಾಂಧವ ದಿಗಂತನದ್ದು ಅಥವಾ ನನ್ನಂತೆ ನಿನ್ನ ಜೊತೆಗೆ ಸುಖ ಉಂಡವರ ಪುರುಷೋತ್ತಮರದು?
ಏ, ಸಾಕು, ಬಾಯಿ ಮುಚ್ಚು ಮೂರ್ಖ. ಎಲ್ಲೂ ನೀನ್ ಹಾಗೆ ಹಾಗೆ ಹುಟ್ಟಿದ ಅಂತ ಅನ್ಕೊಂಡಿದೀಯೇನೋ? ಇಷ್ಟು ಹೀನಾಯವಾಗಿ ಮಾತಾಡ್ತಿದ್ಯಲ್ಲ, ನನಗೆ ಅನಿಸ್ತಾ ಇದೆ ನೀನು ಒಬ್ಬ ಅಪ್ಪನಿಗೆ ಹುಟ್ಟಿದ ಕುಳಾನೇ ಅಲ್ಲ ಅಂತ.
ಏನಂದೆ? ನೋಡು, ನಿನ್ನ ರೋಷ, ಆವೇಶ, ಆಕ್ರೋಶ ಕ್ಷಣ ಮಾತ್ರ. ನೋಡು, ನಿನ್ನ ಗಂಡ ಏನ್ ಮಾಡಿದಾನ ಗೊತ್ತಾ? ಏನ್ ಮಾಡಿದಾನ ಗೊತ್ತಾ? ನಾನು ಕೊಲೆ ಮಾಡ್ಬೇಕಾದ್ರೆ ನೋಡ್ಕೊಂಡು ಹೋಗಿದ್ದಾನೆ. ಈಗ ಏನ್ ಮಾಡ್ಬೇಕು? ಈಗ ಏನ್ ಮಾಡ್ಬೇಕು? ನಿನ್ನ ಕೊಲೆ ಮಾಡ್ಬೇಕು. ನಿನ್ನ ಕೊಲೆಯ ಅಪವಾದವನ್ನು ನಿನ್ನ ಗಂಡನ ಮೇಲೆ ಹಾಕಿ ಅವನನ್ನ ಜೈಲಿಗೆ ತಳ್ಳಬೇಕು. ಹೇಗಿದೆ ನನ್ನ ಪ್ಲಾನು?
ಏ, ಏ, ಯಾಕೋ ಹೀಗ್ ಮಾಡ್ತಾ ಇದೀಯ? ನೀನ್ ಮಾಡಿದ ಪಾಪ ಕೃತ್ಯಕ್ಕೆ ನಮ್ಗೆ ಯಾಕೋ ಬಲಿ ತಗೊಳ್ತಾ ಇದೀಯ? ನಿನ್ ಕಾಲಿಗೆ ಬಿದ್ದರೆ ಬಿಡ್ಕೊಂಡಿಲ್ಲ, ನಿಮ್ಮ ಸಂಸಾರ ಹಾಳು ಮಾಡ್ಬೇಡ, ದಯವಿಟ್ಟು ಬಿಟ್ಬಿಡ, ನಮ್ಮನ್ನ ಏನು ಮಾಡ್ಬೇಡ.
ನೋಡು, ನಾನು ಇಲ್ಲಿಂದ ಹೊರಟು ಹೋಗಲು ಬಂದಿಲ್ಲ. ನಿನ್ನ ಸಾವಿನ ಲೆಕ್ಕಾಚಾರ ಅಂದ್ರೆ ನನಗೇನು ಲಾಭ ಇದೆ ಅಂತ ಲೆಕ್ಕಾಚಾರ ಹಾಕಿಕೊಂಡೇ ಇಲ್ಲಿ ಬಂದಿದ್ದೇನೆ. ನಾನು ಉಂಡು ಬಿಟ್ಟಿರುವ ಎಲೆಯ ಮೇಲೆ ತಿನ್ನುವ ಆ ನಿನ್ನ ಗಂಡ ದಿಗಂತನಿಗೆ ಯಾವತ್ತೂ ತೋರಿಸಲಾರದ ಅಂತ್ಯವನ್ನು ಕೊಡ್ತೇನೆ, ಅಂತ್ಯ. ಏ ದೀಪ, ನನ್ನ ಮಡಿಲಲ್ಲಿ ಮಲಗಿದ ಇನ್ನು ನೀನು ಮರಣ ದೇವತೆಯ ಮಡಿಲಲ್ಲಿ ಮಲಗಬೇಕು, ಮಲಗಬೇಕು.
ಇಲ್ಲ, ಶೌರ್ಯ, ತಪ್ಪಿಸ್ಕೋ, ಇಲ್ಲ ತಪ್ಪಿಸ್ಕೋ. ಮುಂದೆ ಓದಿ ವಿದ್ಯಾವಂತರಾಗಿ ಈ ಪಾಪಿಗೆ ಕೊಡು. ಓಡು ಶೌರ್ಯ, ಓಡು, ಓಡು ಶೌರ್ಯ.
ಏಯ್! ಏಯ್! ಛೆ! ಹ್ಮ್. ಸಾಕ್ಷಿ ಆಗ್ತಾನಂತ ನಾನು ಊಹಿಸಿರಲಿಲ್ಲ. ಹಲೋ ಹಲೋ, ಹಾ, ಪೊಲೀಸ್ ಸ್ಟೇಷನ್. ಯಾರಂತ ಮುಖ್ಯ ಅಲ್ಲ, ಏನು ವಿಷಯ ಅಂತ ಮುಖ್ಯ. ನೋಡಿ, ಹೌಸ್ ನಂಬರ್ ಇಪ್ಪತ್ತೆಂಟು ಮಹಾದೇವ ನಗರದಲ್ಲಿ ದಿಗಂತ್ ಎನ್ನುವರು ತನ್ನ ಪತ್ನಿಗೆ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ, ಬರ್ಬರವಾಗಿ. ಆ.
ದೀಪಾ, ಏನಮ್ಮ ಇದು? ದೀಪಾ, ಏನಾಯ್ತು ದೀಪಾ? ಯಾರು ನಿಮಗೆ ಈ ರೀತಿ ಮಾಡಿದ್ರು? ಇದೇನಿದು ರಕ್ತ? ಯಾರಮ್ಮ, ಯಾರು? ಹೌದು, ಮಕ್ಕಳಲ್ಲಿ ಮಕ್ಕಳಲ್ಲಿ ದೀಪಾ, ದೀಪಾ, ಹೋಗು, ಮೊದಲು ಆಸ್ಪತ್ರೆಗೆ ನಡೆಯೋಣ, ಹೋಗು.
ಬೇಡ ರೀ, ಚಂದು, ನಾನು ಬದುಕೋದಿಲ್ಲ ರೀ.
ಇಲ್ಲ
ರೀ, ನನ್ನ ಮಕ್ಕಳಿಗೆ ತಂದೆ ತಾಯಿ ನೀವೇ ಆಗಿ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಈ- ಈ ಸಮಾಜದಲ್ಲಿ ಪ್ರಜೆಯಾಗಿ ಮಾಡ್ಬೇಕ್ರಿ, ಒಳ್ಳೆ ಪ್ರಜೆಯಾಗಿ ಮಾಡ್ಬೇಕು.
ದೀಪಾ, ಏನ್ ಮಾತಾಡ್ತಿದ್ಯಾ ನೋಡು, ನನ್ನ ಪ್ರಾಣ ಒತ್ತಿಟ್ಟಾದ್ರೂ ನಿನ್ನನ್ನು ನಾನು ಬದುಕಿಸ್ಕೊಡ್ತೇನೆ. ಮೊದಲು ನಡೆ, ಹೋಗು.
ಇಲ್ಲ ರೀ, ಇಲ್ಲ ರೀ, ಬೇಡ, ಚಂದು ಬದುಕೋದಿಲ್ಲ ರೀ.
ದೀಪಾ.
ನನ್ನ ಈ ಕೊಲೆಗೆ ಕಾರಣ ಆ- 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 ಆದಿರಾ.